ಹಾಯ್ ಫ್ರೆಂಡ್ಸ್, ಇವತ್ತು ಸ್ವತಂತ್ರ ಹೋರಾಟಗಾರರು ಮತ್ತು ಅವರ ಬಿರುದುಗಳನ್ನು ನೋಡೋಣ ಬನ್ನಿ. ಮೊದಲನೇ ಪ್ರಶ್ನೆ, ಗಾಂಧೀಜಿಯವರ ಬಿರುದು ಯಾವುದು? ಗಾಂಧೀಜಿಯವರ ಬಿರುದು ಯಾವುದು? Option A Netaji, option B Sardar, option C Rashtrapita, option D ದೇಶ ನಾಯಕ. ಸರಿಯಾದ ಉತ್ತರ ರಾಷ್ಟ್ರಪಿತ. ಸೆಕೆಂಡ್ ಕ್ವಶನ್, ಸುಭಾಷ್ ಚಂದ್ರ ಬೋಸ್ ಅವರ ಬಿರುದು ಯಾವುದು? ಸುಭಾಷ್ ಚಂದ್ರ ಬೋಸ್ ಅವರ ಬಿರುದು ಯಾವುದು? Option A Netaji, option B Chacha, option C Sardar, option D Bapu. ಸರಿಯಾದ ಉತ್ತರ ನೇತಾಜಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್. ಸರ್ದಾರ್ ವಲ್ಲಬಾಯ್ ಪಟೇಲ್ ಅವರ ಬಿರುದು ಯಾವುದು? Option A Bismarck, option B ಉಕ್ಕಿನ ಮನುಷ್ಯ, option C Netaji, option D Deshbandhu. ಸರಿಯಾದ ಉತ್ತರ ಆಪ್ಷನ್ ಬಿ ಉಕ್ಕಿನ ಮನುಷ್ಯ. ಜವಾಹರ್ಲಾಲ್ ನೆಹರು ಅವರ ಬಿರುದು ಯಾವುದು? ಪಂಜಾಬಿನ ಕೇಸರಿ, option B Sardar, option C Chacha, option D Rashtrapita. ಸರಿಯಾದ ಉತ್ತರ ಚಾಚಾ, ಚಾಚಾ ಜವಾಹರ್ಲಾಲ್ ನೆಹರು. ಬಾಲಗಂಗಾಧರ ತಿಲಕ್ ಅವರ ಬಿರುದು ಯಾವುದು? Lokmanya, option B Bapuji, option C ಕನ್ನಡದ ಕಣ್ವ, ಆಪ್ಷನ್ ಡಿ ಸರ್ದಾರ್. ಸರಿಯಾದ ಉತ್ತರ ಲೋಕಮಾನ್ಯ ಬಾಲಗಂಗಾಧರ ತಿಲಕ್. ಕ್ವಶನ್ ನಂಬರ್ 6, ಲಾಲಾ ರಜಪತ್ ರಾಯ್ ಅವರ ಬಿರುದು ಯಾವುದು? ಆಪ್ಷನ್ ಎ ದೇಶನಾಯಕ, option B Gurudeva, option C ಮಹಾಮಾನ, option D ಪಂಜಾಬಿನ ಕೇಸರಿ. ಸರಿಯಾದ ಉತ್ತರ ಪಂಜಾಬಿನ ಕೇಸರಿ. ಕ್ವಶನ್ ನಂಬರ್ 7, ಸರೋಜಿನಿ ನಾಯ್ಡು ಅವರ ಬಿರುದು ಯಾವುದು? ಭಾರತದ ನೈಟಿಂಗೇಲ್, ಮರಾಠ ಕೇಸರಿ, ಬಾಬಾ ಸಾಹೇಬ್, ಗಡಿನಾಡ ಗಾಂಧಿ. ಸರಿಯಾದ ಉತ್ತರ ಭಾರತದ ನೈಟಿಂಗೇಲ್. ದಾದಾಬಾಯಿ ನೌರೋಜಿ ಅವರ ಬಿರುದು ಯಾವುದು? ಕವಿಗುರು, ಬಿಹಾರ್ ಗಾಂಧಿ, ಭಾರತದ ವೃದ್ಧ ಪಿತಾಮಹ, ಕರ್ನಾಟಕದ ಮಾರ್ಟಿನ್. ಸರಿಯಾದ ಉತ್ತರ ಭಾರತದ ವೃದ್ಧ ಪಿತಾಮಹ. ಕ್ವಶನ್ ನಂಬರ್ 9, ಚಿತ್ತರಂಜನ್ ದಾಸ್ ಅವರ ಬಿರುದು ಯಾವುದು? Option A Deshbandhu, option B Veer Senani, option C Desharatna, option D Loknayak. ಸರಿಯಾದ ಉತ್ತರ ದೇಶಬಂಧು ಚಿತ್ತರಂಜನ ದಾಸ್, ದೇಶಬಂಧು. ರವೀಂದ್ರನಾಥ ಟ್ಯಾಗೋರ್ ಅವರ ಬಿರುದು ಯಾವುದು? ಗಡಿನಾಡ ಗಾಂಧಿ, option B Gurudeva, option C Shaheed A Azam, option D ಸಂವಿಧಾನ ಶಿಲ್ಪಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗುರುದೇವ. ಇಷ್ಟು ಸ್ವತಂತ್ರ ಹೋರಾಟಗಾರರು ಮತ್ತು ಅವರ ಬಿರುದುಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.